ಎಲ್ಲ ವಿದ್ಯಾರ್ಥಿಗಳಿಗೆ Edu karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಲ್ಲಿ ನಾಳೆ ನೀವೆಲ್ಲರೂ ಕೂಡ SSLC second ಎಕ್ಸಾಮ್ನ ಅಟೆಂಡ್ ಮಾಡ್ತಾ ಇದ್ದೀರಾ. ಅಂದರೆ ಆಲ್ರೆಡಿ ಇವಾಗ SSLC exam 1 ಏನಿದೆ ಅದು ಕಂಪ್ಲೀಟ್ ಆಗಿದೆ, ರಿಸಲ್ಟ್ ಕೂಡ ಅನೌನ್ಸ್ ಆಗಿದೆ. ಸೊ ಈಗ ಸೆಕೆಂಡ್ ಎಕ್ಸಾಮ್ನ ಅಟೆಂಡ್ ಮಾಡ್ತಾ ಇದ್ದೀರಾ. ಸೊ ಪ್ರತಿಯೊಬ್ಬರು ಕೂಡ ಯಾರೆಲ್ಲ ನಾಳೆ ಪರೀಕ್ಷೆಗೆ ಹೋಗ್ತಾ ಇದ್ದೀರಾ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಒಂದು ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಇನ್ಫಾರ್ಮೇಷನ್ ಮತ್ತು ಎಲ್ಲ SSLC ವಿದ್ಯಾರ್ಥಿಗಳಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಪ್ರತಿಯೊಂದು ಇನ್ಫಾರ್ಮೇಷನ್ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಯಾರು ಇನ್ನೂ ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ಒಂದು ವಿಡಿಯೋಗೆ ಒಂದೇ ಒಂದು ಲೈಕ್ನ ಕೊಟ್ಬಿಟ್ಟು ಎಲ್ಲ SSLC ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಇಲ್ಲಿ ನಾಳೆ 26ನೇ ತಾರೀಕು, ಮೇ 26ನೇ ತಾರೀಕಾದಂದು SSLC second ಎಕ್ಸಾಮ್ನ ಇಲ್ಲಿ ಶಿಕ್ಷಣ ಇಲಾಖೆಯವರು ಕಂಡಕ್ಟ್ ಮಾಡಿದ್ದಾರೆ. ಸೊ ಯಾರೆಲ್ಲ ನಾಳೆ ಎಕ್ಸಾಮ್ಗೆ ಅಟೆಂಡ್ ಆಗ್ತಾ ಇದ್ದಾರೆ ಪ್ರತಿಯೊಬ್ಬರಿಗೂ ಕೂಡ ಆಲ್ the best. So ಇಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್ ಏನು ಅಂತ ಹೇಳಿದ್ರೆ, ಸೊ ಇಲ್ಲಿ ನಿಮಗೆ ಇವಾಗ ಆಲ್ರೆಡಿ ಇವಾಗ ಫಸ್ಟ್ ಎಕ್ಸಾಮ್ನ ಸೊ ಬರೆದಿದ್ದೀರಾ, ರಿಸಲ್ಟ್ ಕೂಡ ಅನೌನ್ಸ್ ಆಗಿದೆ. ಸೊ ನಿಮಗೆ ಆ ಒಂದು ರಿಸಲ್ಟಿಂದ ಏನು ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಅಂದರೆ ಕಡಿಮೆ ರಿಸಲ್ಟ್ ಆಗಿದೆ ಅಂತ ನಿಮಗೆ ಏನಾದರೂ ಅನಿಸಿದ್ರೆ ಸೊ ನೀವು ಸೆಕೆಂಡ್ ಎಕ್ಸಾಮ್ ಕೂಡ ಬರೀಬೋದು, ಅದಷ್ಟೇ ಅಲ್ಲ ಥರ್ಡ್ ಎಕ್ಸಾಮ್ ಕೂಡ ನೀವು ಬರೀಬೋದು. ಸೊ ಈ ಒಂದು ಮೂರು ಎಕ್ಸಾಮ್ ಕೂಡ ನೀವು ಅಟೆಂಡ್ ಮಾಡ್ಬೋದು. ಯಾವ ಎಕ್ಸಾಮಲ್ಲಿ ಜಾಸ್ತಿ ಮಾರ್ಕ್ಸ್ ನಿಮಗೆ ಬಂದಿರುತ್ತೆ, ಅಂದರೆ ಯಾವ ಎಕ್ಸಾಮಲ್ಲಿ ಜಾಸ್ತಿ ರಿಸಲ್ಟ್ ನಿಮಗೆ ಆಗಿರುತ್ತೆ, ಸೊ ಅದೇ ಒಂದು ರಿಸಲ್ಟನ್ನು ನಿಮಗೆ ಕನ್ಸಿಡರ್ ಮಾಡ್ತಾರೆ. ಸೊ ನಿಮಗೂ ಕೂಡ ಇಲ್ಲಿ ಇವಾಗ 10th marks ಕಾರ್ಡಲ್ಲಿ ಕೂಡ ಸೊ ಯಾವ ಎಕ್ಸಾಮಲ್ಲಿ ಜಾಸ್ತಿ ರಿಸಲ್ಟ್ ನಿಮ್ಮದು ಆಗಿರುತ್ತೆ ಅದೇ ಒಂದು ರಿಸಲ್ಟ್ನ ಸೊ ಮೆನ್ಷನ್ ಕೂಡ ಮಾಡಿರ್ತಾರೆ. ಸೊ ನಿಮಗೆ ಈ ಒಂದು ಫಸ್ಟ್ ಎಕ್ಸಾಮಲ್ಲಿ ರಿಸಲ್ಟ್ ಕಡಿಮೆ ಆಗಿದೆ ಅಂತ ನಿಮಗೆ ಏನಾದರೂ ಅನಿಸ್ತಾ ಇದ್ದರೆ ಸೊ ನೀವು ಕೂಡ ಸೆಕೆಂಡ್ ಎಕ್ಸಾಮ್ನ ಕೂಡ ಬರೀಬೋದು ಅಥವಾ ಥರ್ಡ್ ಎಕ್ಸಾಮ್ ಕೂಡ ನೀವು ಬರೀಬೋದು. ಮೂರು ಎಕ್ಸಾಮ್ಗಳಿಗೂ ಕೂಡ ಸೊ ಅಟೆಂಡ್ ಆಗೋದಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಸೊ ತುಂಬ ಜನ ವಿದ್ಯಾರ್ಥಿಗಳು ಈ ಒಂದು ಡೌಟನ್ನು ಕಮೆಂಟ್ ಮಾಡ್ತಾ ಇದ್ರಿ ಮತ್ತು ವಾಟ್ಸಪ್ ಗ್ರೂಪಲ್ಲೂ ಕೂಡ ಕೇಳ್ತಾ ಇದ್ರಿ. ಸೊ ನಿಮಗೆ ಈಗ ಒಂದು ಕ್ಲಾರಿಟಿ ಸಿಕ್ತು ಅಂತ ಅನ್ಕೋತೀನಿ. ಸೊ ನೀವು ಕೂಡ ನಾಳೆ ಎಕ್ಸಾಮ್ಗೆ ಅಟೆಂಡ್ ಆಗ್ಬೋದು, ಎರಡನೇ ಎಕ್ಸಾಮ್ಗೆ. ಸೊ ಯಾರೆಲ್ಲ ಅಟೆಂಡ್ ಆಗ್ತಾ ಇದ್ದಾರೆ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಆಲ್ the best.